ಬಹುದಿನಗಳ ನಂತರ ಬಣ್ಣ ಹಚ್ಚೋದಕ್ಕೆ ಪದ್ಮಾವತಿ ರೆಡಿಯಾಗಿದ್ದಾರಂತೆ. ಈಗಾಗಲೇ ಸಿನಿಮಾ ಸ್ಕ್ರಿಪ್ಟ್ಗಳನ್ನ ನೋಡ್ತಿದ್ದಾರಂತೆ Ramya. ಸ್ಕ್ರಿಪ್ಟ್ ಇಷ್ಟವಾದ್ರೆ ನಟನೆ ಮಾಡೋದಕ್ಕೆ ರೆಡಿ ಅಂತ ಮೋಹಕ ತಾರೆ ಹೇಳಿದ್ದಾರೆ. ಬಹು ದಿನಗಳ ಬಳಿಕ ಮೋಹಕ ತಾರೆ Ramya ಬಣ್ಣ ಹಚ್ಚೋದಕ್ಕೆ ಸಿದ್ಧರಾಗಿದ್ದಾರೆ. ಬಟ್ ಸ್ಕ್ರಿಪ್ಟ್ಗಳು ಇನ್ನೂ ಕೂಡ ಸಿಕ್ಕಿಲ್ಲ, ನೋಡ್ತಾ ಇದ್ದೀನಿ ಅನ್ನುವಂತಹ ವಿಚಾರವನ್ನ ತಿಳಿಸಿದ್ದಾರೆ.
ನೋಡೋಣ. ಇಲ್ಲ, ಸದ್ಯಕ್ಕೆ I have not decided on anything, but ನಾನು ಸ್ಕ್ರಿಪ್ಟ್ಸ್ಗಳನ್ನ ಓದ್ತಾ ಇದ್ದೀನಿ, ಸೊ ನೋಡೋಣ. Something interesting, I'll do it. ಇಲ್ಲ, ಸದ್ಯಕ್ಕೆ I have not decided on anything, but ನಾನು ಸ್ಕ್ರಿಪ್ಟ್ಸ್ಗಳನ್ನ ಓದ್ತಾ ಇದ್ದೀನಿ, ಸೊ ನೋಡೋಣ. Something interesting, I'll do it. ಇಲ್ಲ, ಸದ್ಯಕ್ಕೆ I have not decided on anything, but ನಾನು ಸ್ಕ್ರಿಪ್ಟ್ಸ್ಗಳನ್ನ ಓದ್ತಾ ಇದ್ದೀನಿ, ಸೊ ನೋಡೋಣ.
ಕಾವೇರಿ ಜೊತೆ ತುಂಗಭದ್ರೆಗಾಗಿ ಹೋರಾಟ ಮಾಡೋಣ, ನಾಡಿಗಾಗಿ ಒಟ್ಟಿಗೆ ಹೋರಾಡಬೇಕು ಅಂತ Ramya ಹೇಳಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕು ಅಂತ ನಟಿ Ramya ಕರೆ ಕೊಟ್ಟಿದ್ದಾರೆ. ವಿಜಯನಗರದ ಹಂಪಿ ಉತ್ಸವದಲ್ಲಿ ನಟಿ Ramya ಅವರ ಹೇಳಿಕೆ ಇದು.
ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಇರಬಾರ್ದು, because ಎಲ್ಲ ನಮ್ಮ ನಾಡು, ನಮ್ಮ ಜಾಗ. ಸೊ ಹಾಗಾಗಿ we should fight for our rights. ಎಲ್ಲರೂ ಒಟ್ಟಿಗೆ ಯುನೈಟೆಡ್ ಆಗಿ ನಾವು ಫೈಟ್ ಮಾಡಬೇಕು. ಆ ಪ್ರೆಫರೆನ್ಷಿಯಲ್ ಟ್ರೀಟ್ಮೆಂಟ್ ಇರಬಾರ್ದು, because ಎಲ್ಲ ನಮ್ಮ ನಾಡು, ನಮ್ಮ ಜಾಗ. ಸೊ ಹಾಗಾಗಿ we should fight for our rights. ಎಲ್ಲರೂ ಒಟ್ಟಿಗೆ ಯುನೈಟೆಡ್ ಆಗಿ ನಾವು ಫೈಟ್ ಮಾಡಬೇಕು. ಆ
ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ Ramya. ಡಿಕೆ ಶಿವಕುಮಾರ್ ಪರ ಬ್ಯಾಟ್ ಬೀಸಿದ್ದಾರೆ ನಟಿ Ramya. ನೆಲ, ಜಲ, ಭಾಷೆ ವಿಚಾರದಲ್ಲಿ ಎಲ್ಲರೂ ಕೂಡ ಒಂದಾಗಬೇಕು. ಡಿಕೆ ಶಿವಕುಮಾರ್ ಸಾಹೇಬ್ರು ಹೇಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ಕೂಡ Ramya ಹೇಳಿದ್ದಾರೆ. ನೀರಿನ ವಿಚಾರ ಬಂದಾಗ ಕಲಾವಿದರೆಲ್ಲ ಕೂಡ ಬೆಂಬಲಿಸಬೇಕು. ಡಿಕೆ ಶಿವಕುಮಾರ್ ಅದನ್ನೇ ಹೇಳಿದ್ರು, ಅದಕ್ಕೆ ನನ್ನ ಸಹಮತವಿದೆ ಅಂತ Ramya ಹೇಳಿದ್ದಾರೆ.
ಇರುತ್ತೆ.
ಶಿವಕುಮಾರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
I think ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ. Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ನಮ್ಮ kannada ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತೆ ಪಾಲಿಟಿಕ್ಸ್ ಅಲ್ಲಿ ಇತ್ತು ಮುಂಚೆ, ಆ ಬೆಂಬಲ, ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮ್ಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ.
ಶಿವಕುಮಾರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
I think ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ. Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ನಮ್ಮ kannada ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತೆ ಪಾಲಿಟಿಕ್ಸ್ ಅಲ್ಲಿ ಇತ್ತು ಮುಂಚೆ, ಆ ಬೆಂಬಲ, ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮ್ಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ.
ಬಹುದಿನಗಳ ನಂತರ ಬಣ್ಣ ಹಚ್ಚೋದಕ್ಕೆ ಪದ್ಮಾವತಿ ರೆಡಿಯಾಗಿದ್ದಾರಂತೆ. ಈಗಾಗಲೇ ಸಿನಿಮಾ ಸ್ಕ್ರಿಪ್ಟ್ಗಳನ್ನ ನೋಡ್ತಿದ್ದಾರಂತೆ Ramya. ಸ್ಕ್ರಿಪ್ಟ್ ಇಷ್ಟವಾದ್ರೆ ನಟನೆ ಮಾಡೋದಕ್ಕೆ ರೆಡಿ ಅಂತ ಮೋಹಕ ತಾರೆ ಹೇಳಿದ್ದಾರೆ. ಬಹು ದಿನಗಳ ಬಳಿಕ ಮೋಹಕ ತಾರೆ Ramya ಬಣ್ಣ ಹಚ್ಚೋದಕ್ಕೆ ಸಿದ್ಧರಾಗಿದ್ದಾರೆ. ಬಟ್ ಸ್ಕ್ರಿಪ್ಟ್ಗಳು ಇನ್ನೂ ಕೂಡ ಸಿಕ್ಕಿಲ್ಲ, ನೋಡ್ತಾ ಇದ್ದೀನಿ ಅನ್ನುವಂತಹ ವಿಚಾರವನ್ನ ತಿಳಿಸಿದ್ದಾರೆ.
ನೋಡೋಣ. ಇಲ್ಲ, ಸದ್ಯಕ್ಕೆ I have not decided on anything, but ನಾನು ಸ್ಕ್ರಿಪ್ಟ್ಸ್ಗಳನ್ನ ಓದ್ತಾ ಇದ್ದೀನಿ, ಸೊ ನೋಡೋಣ. Something interesting I'll do it. ಇಲ್ಲ, ಸದ್ಯಕ್ಕೆ I have not decided on anything, but ನಾನು ಸ್ಕ್ರಿಪ್ಟ್ಸ್ಗಳನ್ನ ಓದ್ತಾ ಇದ್ದೀನಿ, ಸೊ ನೋಡೋಣ. Something interesting I'll do it. ಇಲ್ಲ, ಸದ್ಯಕ್ಕೆ I have not decided on anything, but ನಾನು ಸ್ಕ್ರಿಪ್ಟ್ಸ್ಗಳನ್ನ ಓದ್ತಾ ಇದ್ದೀನಿ, ಸೊ ನೋಡೋಣ.
ಕಾವೇರಿ ಜೊತೆ ತುಂಗಭದ್ರೆಗಾಗಿ ಹೋರಾಟ ಮಾಡೋಣ, ನಾಡಿಗಾಗಿ ಒಟ್ಟಿಗೆ ಹೋರಾಡಬೇಕು ಅಂತ Ramya ಹೇಳಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕು ಅಂತ ನಟಿ Ramya ಕರೆ ಕೊಟ್ಟಿದ್ದಾರೆ. ವಿಜಯನಗರದ ಹಂಪಿ ಉತ್ಸವದಲ್ಲಿ ನಟಿ Ramya ಅವರ ಹೇಳಿಕೆ ಇದು.
ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಇರಬಾರ್ದು, because ಎಲ್ಲ ನಮ್ಮ ನಾಡು, ನಮ್ಮ ಜಾಗ. ಸೊ ಹಾಗಾಗಿ we should fight for our rights. ಎಲ್ಲರೂ ಒಟ್ಟಿಗೆ ಯುನೈಟೆಡ್ ಆಗಿ ನಾವು ಫೈಟ್ ಮಾಡಬೇಕು. ಆ ಪ್ರೆಫರೆನ್ಷಿಯಲ್ ಟ್ರೀಟ್ಮೆಂಟ್ ಇರಬಾರ್ದು, because ಎಲ್ಲ ನಮ್ಮ ನಾಡು, ನಮ್ಮ ಜಾಗ. ಸೊ ಹಾಗಾಗಿ we should fight for our rights. ಎಲ್ಲರೂ ಒಟ್ಟಿಗೆ ಯುನೈಟೆಡ್ ಆಗಿ ನಾವು ಫೈಟ್ ಮಾಡಬೇಕು. ಆ
ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ Ramya. ಡಿಕೆ ಶಿವಕುಮಾರ್ ಪರ ಬ್ಯಾಟ್ ಬೀಸಿದ್ದಾರೆ ನಟಿ Ramya. ನೆಲ ಜಲ ಭಾಷೆ ವಿಚಾರದಲ್ಲಿ ಎಲ್ಲರೂ ಕೂಡ ಒಂದಾಗಬೇಕು, ಡಿಕೆ ಶಿವಕುಮಾರ್ ಸಾಹೇಬ್ರು ಹೇಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ಕೂಡ Ramya ಹೇಳಿದ್ದಾರೆ. ನೀರಿನ ವಿಚಾರ ಬಂದಾಗ ಕಲಾವಿದರೆಲ್ಲ ಕೂಡ ಬೆಂಬಲಿಸಬೇಕು, ಡಿಕೆ ಶಿವಕುಮಾರ್ ಅದನ್ನೇ ಹೇಳಿದ್ರು, ಅದಕ್ಕೆ ನನ್ನ ಸಹಮತವಿದೆ ಅಂತ Ramya ಹೇಳಿದ್ದಾರೆ.
ಇರುತ್ತೆ.
ಶಿವಕುಮಾರ್ ಈ ಬಗ್ಗೆ ಏನ್ ಹೇಳ್ತಾರೆ?
I think ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ. Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ನಮ್ಮ kannada ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತೆ ಪಾಲಿಟಿಕ್ಸ್ ಅಲ್ಲಿ ಇತ್ತು ಮುಂಚೆ, ಆ ಬೆಂಬಲ, ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮ್ಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ.
ಶಿವಕುಮಾರ್ ಈ ಬಗ್ಗೆ ಏನ್ ಹೇಳ್ತಾರೆ?
I think ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ. Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ನಮ್ಮ kannada ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತೆ ಪಾಲಿಟಿಕ್ಸ್ ಅಲ್ಲಿ ಇತ್ತು ಮುಂಚೆ, ಆ ಬೆಂಬಲ, ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮ್ಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ.
ಬಹುದಿನಗಳ ನಂತರ ಬಣ್ಣ ಹಚ್ಚೋದಕ್ಕೆ ಪದ್ಮಾವತಿ ರೆಡಿಯಾಗಿದ್ದಾರಂತೆ. ಈಗಾಗಲೇ ಸಿನಿಮಾ ಸ್ಕ್ರಿಪ್ಟ್ಗಳನ್ನ ನೋಡ್ತಿದ್ದಾರಂತೆ Ramya. ಸ್ಕ್ರಿಪ್ಟ್ ಇಷ್ಟವಾದ್ರೆ ನಟನೆ ಮಾಡೋದಕ್ಕೆ ರೆಡಿ ಅಂತ ಮೋಹಕ ತಾರೆ ಹೇಳಿದ್ದಾರೆ. ಬಹು ದಿನಗಳ ಬಳಿಕ ಮೋಹಕ ತಾರೆ Ramya ಬಣ್ಣ ಹಚ್ಚೋದಕ್ಕೆ ಸಿದ್ಧರಾಗಿದ್ದಾರೆ. ಬಟ್ ಸ್ಕ್ರಿಪ್ಟ್ಗಳು ಇನ್ನೂ ಕೂಡ ಸಿಕ್ಕಿಲ್ಲ, ನೋಡ್ತಾ ಇದ್ದೀನಿ ಅನ್ನುವಂತಹ ವಿಚಾರವನ್ನ ತಿಳಿಸಿದ್ದಾರೆ.
ನೋಡೋಣ. ಇಲ್ಲ, ಸದ್ಯಕ್ಕೆ I have not decided on anything, but ನಾನು ಸ್ಕ್ರಿಪ್ಟ್ಸ್ಗಳನ್ನ ಓದ್ತಾ ಇದ್ದೀನಿ, ಸೊ ನೋಡೋಣ. Something interesting I'll do it. ಇಲ್ಲ, ಸದ್ಯಕ್ಕೆ I have not decided on anything, but ನಾನು ಸ್ಕ್ರಿಪ್ಟ್ಸ್ಗಳನ್ನ ಓದ್ತಾ ಇದ್ದೀನಿ, ಸೊ ನೋಡೋಣ. Something interesting I'll do it. ಇಲ್ಲ, ಸದ್ಯಕ್ಕೆ I have not decided on anything, but ನಾನು ಸ್ಕ್ರಿಪ್ಟ್ಸ್ಗಳನ್ನ ಓದ್ತಾ ಇದ್ದೀನಿ, ಸೊ ನೋಡೋಣ.
ಕಾವೇರಿ ಜೊತೆ ತುಂಗಭದ್ರೆಗಾಗಿ ಹೋರಾಟ ಮಾಡೋಣ, ನಾಡಿಗಾಗಿ ಒಟ್ಟಿಗೆ ಹೋರಾಡಬೇಕು ಅಂತ Ramya ಹೇಳಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕು ಅಂತ ನಟಿ Ramya ಕರೆ ಕೊಟ್ಟಿದ್ದಾರೆ. ವಿಜಯನಗರದ ಹಂಪಿ ಉತ್ಸವದಲ್ಲಿ ನಟಿ Ramya ಅವರ ಹೇಳಿಕೆ ಇದು.
ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಇರಬಾರ್ದು, because ಎಲ್ಲ ನಮ್ಮ ನಾಡು, ನಮ್ಮ ಜಾಗ. ಸೊ ಹಾಗಾಗಿ we should fight for our rights. ಎಲ್ಲರೂ ಒಟ್ಟಿಗೆ ಯುನೈಟೆಡ್ ಆಗಿ ನಾವು ಫೈಟ್ ಮಾಡಬೇಕು. ಆ ಪ್ರೆಫರೆನ್ಷಿಯಲ್ ಟ್ರೀಟ್ಮೆಂಟ್ ಇರಬಾರ್ದು, because ಎಲ್ಲ ನಮ್ಮ ನಾಡು, ನಮ್ಮ ಜಾಗ. ಸೊ ಹಾಗಾಗಿ we should fight for our rights. ಎಲ್ಲರೂ ಒಟ್ಟಿಗೆ ಯುನೈಟೆಡ್ ಆಗಿ ನಾವು ಫೈಟ್ ಮಾಡಬೇಕು. ಆ
ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ Ramya. ಡಿಕೆ ಶಿವಕುಮಾರ್ ಪರ ಬ್ಯಾಟ್ ಬೀಸಿದ್ದಾರೆ ನಟಿ Ramya. ನೆಲ ಜಲ ಭಾಷೆ ವಿಚಾರದಲ್ಲಿ ಎಲ್ಲರೂ ಕೂಡ ಒಂದಾಗಬೇಕು, ಡಿಕೆ ಶಿವಕುಮಾರ್ ಸಾಹೇಬ್ರು ಹೇಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ಕೂಡ Ramya ಹೇಳಿದ್ದಾರೆ. ನೀರಿನ ವಿಚಾರ ಬಂದಾಗ ಕಲಾವಿದರೆಲ್ಲ ಕೂಡ ಬೆಂಬಲಿಸಬೇಕು, ಡಿಕೆ ಶಿವಕುಮಾರ್ ಅದನ್ನೇ ಹೇಳಿದ್ರು, ಅದಕ್ಕೆ ನನ್ನ ಸಹಮತವಿದೆ ಅಂತ Ramya ಹೇಳಿದ್ದಾರೆ.
ಇರುತ್ತೆ.
ಶಿವಕುಮಾರ್ ಈ ಬಗ್ಗೆ ಏನ್ ಹೇಳ್ತೀರಾ?
I think ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ. Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ನಮ್ಮ ಕನ್ನಡ ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತೆ ಪಾಲಿಟಿಕ್ಸ್ ಅಲ್ಲಿ ಇತ್ತು ಮುಂಚೆ, ಆ ಬೆಂಬಲ, ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮ್ಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ.
ಶಿವಕುಮಾರ್ ಈ ಬಗ್ಗೆ ಏನ್ ಹೇಳ್ತೀರಾ?
I think ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ. Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ನಮ್ಮ ಕನ್ನಡ ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತೆ ಪಾಲಿಟಿಕ್ಸ್ ಅಲ್ಲಿ ಇತ್ತು ಮುಂಚೆ, ಆ ಬೆಂಬಲ, ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮ್ಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ.
ಬಹುದಿನಗಳ ನಂತರ ಬಣ್ಣ ಹಚ್ಚೋದಕ್ಕೆ ಪದ್ಮಾವತಿ ರೆಡಿಯಾಗಿದ್ದಾರಂತೆ. ಈಗಾಗಲೇ ಸಿನಿಮಾ ಸ್ಕ್ರಿಪ್ಟ್ಗಳನ್ನ ನೋಡ್ತಿದ್ದಾರಂತೆ Ramya. ಸ್ಕ್ರಿಪ್ಟ್ ಇಷ್ಟವಾದ್ರೆ ನಟನೆ ಮಾಡೋದಕ್ಕೆ ರೆಡಿ ಅಂತ ಮೋಹಕ ತಾರೆ ಹೇಳಿದ್ದಾರೆ. ಬಹು ದಿನಗಳ ಬಳಿಕ ಮೋಹಕ ತಾರೆ Ramya ಬಣ್ಣ ಹಚ್ಚೋದಕ್ಕೆ ಸಿದ್ಧರಾಗಿದ್ದಾರೆ. ಬಟ್ ಸ್ಕ್ರಿಪ್ಟ್ಗಳು ಇನ್ನೂ ಕೂಡ ಸಿಕ್ಕಿಲ್ಲ, ನೋಡ್ತಾ ಇದ್ದೀನಿ ಅನ್ನುವಂತಹ ವಿಚಾರವನ್ನ ತಿಳಿಸಿದ್ದಾರೆ.
ನೋಡೋಣ. ಇಲ್ಲ, ಸದ್ಯಕ್ಕೆ I have not decided on anything, but ನಾನು ಸ್ಕ್ರಿಪ್ಟ್ಸ್ಗಳನ್ನ ಓದ್ತಾ ಇದ್ದೀನಿ. ಸೊ ನೋಡೋಣ, something interesting I'll do it. ಇಲ್ಲ, ಸದ್ಯಕ್ಕೆ I have not decided on anything, but ನಾನು ಸ್ಕ್ರಿಪ್ಟ್ಸ್ಗಳನ್ನ ಓದ್ತಾ ಇದ್ದೀನಿ. ಸೊ ನೋಡೋಣ, something interesting I'll do it. ಇಲ್ಲ, ಸದ್ಯಕ್ಕೆ I have not decided on anything, but ನಾನು ಸ್ಕ್ರಿಪ್ಟ್ಸ್ಗಳನ್ನ ಓದ್ತಾ ಇದ್ದೀನಿ. ಸೊ ನೋಡೋಣ.
ಕಾವೇರಿ ಜೊತೆ ತುಂಗಭದ್ರೆಗಾಗಿ ಹೋರಾಟ ಮಾಡೋಣ, ನಾಡಿಗಾಗಿ ಒಟ್ಟಿಗೆ ಹೋರಾಡಬೇಕು ಅಂತ Ramya ಹೇಳಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕು ಅಂತ ನಟಿ Ramya ಕರೆ ಕೊಟ್ಟಿದ್ದಾರೆ. ವಿಜಯನಗರದ ಹಂಪಿ ಉತ್ಸವದಲ್ಲಿ ನಟಿ Ramya ಅವರ ಹೇಳಿಕೆ ಇದು.
ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಇರಬಾರ್ದು, because ಎಲ್ಲ ನಮ್ಮ ನಾಡು, ನಮ್ಮ ಜಾಗ. ಸೊ ಹಾಗಾಗಿ we should fight for our rights. ಎಲ್ಲರೂ ಒಟ್ಟಿಗೆ ಯುನೈಟೆಡ್ ಆಗಿ ನಾವು ಫೈಟ್ ಮಾಡಬೇಕು. ಆ ಪ್ರೆಫರೆನ್ಷಿಯಲ್ ಟ್ರೀಟ್ಮೆಂಟ್ ಇರಬಾರ್ದು, because ಎಲ್ಲ ನಮ್ಮ ನಾಡು, ನಮ್ಮ ಜಾಗ. ಸೊ ಹಾಗಾಗಿ we should fight for our rights. ಎಲ್ಲರೂ ಒಟ್ಟಿಗೆ ಯುನೈಟೆಡ್ ಆಗಿ ನಾವು ಫೈಟ್ ಮಾಡಬೇಕು. ಆ
ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ Ramya. ಡಿಕೆ ಶಿವಕುಮಾರ್ ಪರ ಬ್ಯಾಟ್ ಬೀಸಿದ್ದಾರೆ ನಟಿ Ramya. ನೆಲ ಜಲ ಭಾಷೆ ವಿಚಾರದಲ್ಲಿ ಎಲ್ಲರೂ ಕೂಡ ಒಂದಾಗಬೇಕು. ಡಿಕೆ ಶಿವಕುಮಾರ್ ಸಾಹೇಬ್ರು ಹೇಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ಕೂಡ Ramya ಹೇಳಿದ್ದಾರೆ. ನೀರಿನ ವಿಚಾರ ಬಂದಾಗ ಕಲಾವಿದರೆಲ್ಲ ಕೂಡ ಬೆಂಬಲಿಸಬೇಕು. ಡಿಕೆ ಶಿವಕುಮಾರ್ ಅದನ್ನೇ ಹೇಳಿದ್ರು, ಅದಕ್ಕೆ ನನ್ನ ಸಹಮತವಿದೆ ಅಂತ Ramya ಹೇಳಿದ್ದಾರೆ.
ಇರುತ್ತೆ.
ಶಿವಕುಮಾರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
I think ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ. Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ನಮ್ಮ ಕನ್ನಡ ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತೆ ಪಾಲಿಟಿಕ್ಸ್ ಅಲ್ಲಿ ಇತ್ತು ಮುಂಚೆ, ಆ ಬೆಂಬಲ, ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮ್ಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ.
ಶಿವಕುಮಾರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
I think ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ. Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ನಮ್ಮ ಕನ್ನಡ ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತೆ ಪಾಲಿಟಿಕ್ಸ್ ಅಲ್ಲಿ ಇತ್ತು ಮುಂಚೆ, ಆ ಬೆಂಬಲ, ಆ ಪ್ರೋತ್ಸಾಹ ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮ್ಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ.